ಇವತ್ತಿನ ವಿಡಿಯೋದಲ್ಲಿ ದೇಹಕ್ಕೆ ತಂಪಾಗಿರುವಂಥ ಪುದೀನ ರಸಮ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಆಲ್ರೆಡಿ ನಾನು ತುಂಬಾ ರಸಮ್ ರೆಸಿಪೀಸ್ನ ಹೇಳ್ಕೊಟ್ಟಿದ್ದೀನಿ. ಇದು ಒಂದು ವೆರೈಟಿ ಆಫ್ ರಸಮ್, ಸಖತ್ ಟೇಸ್ಟಿಯಾಗಿರುತ್ತೆ. ಪುದೀನ ಫ್ಲೇವರ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತ ಟ್ರೈ ಮಾಡಿ. ಇದಕ್ಕೆ ಒಂದು 2 ಹಿಡಿ ಆಗುವಷ್ಟು ಪುದೀನ ಎಲೆನ ನೀಟಾಗಿ ವಾಶ್ ಮಾಡಿ, ಫ್ರೆಶ್ ಆಗಿರಬೇಕು ಮಾತ್ರ, ಒಂದು ಸ್ವಲ್ಪ ಕಪ್ ಕಪ್ಪಿರೋದನ್ನು ತೊಗೊಳಕ್ಕೆ ಹೋಗಬೇಡಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು 4ರಿಂದ 5 ಗಡ್ಡೆ ಬೆಳ್ಳುಳ್ಳಿ, ಮತ್ತು 1 ಚಮಚ ಜೀರಿಗೆ, 1 ಚಮಚ ಕಾಳು ಮೆಣಸು, 1 ಟೊಮ್ಯಾಟೊ. ಹುಳಿ ಟೊಮೆಟೊ ಹಾಕ್ಕೊಂಡ್ರೆ ನೀವು ಎಕ್ಸ್ಟ್ರಾ ಹುಳಿ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಜಾಮ್ ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಲಾಸ್ಟಲ್ಲಿ ನಾನು ಸ್ವಲ್ಪ ಹುಳಿ ಅಂಶನ ಹಾಕೋತೀನಿ. ಸೊ ಟೊಮೆಟೊ ಹಾಕಿದ ನಂತರ ಇದನ್ನು ನೀರೇನು ಸೇರಿಸ್ತೇನೆ, ಟೊಮೆಟೊದಲ್ಲೇ ಬೇಕಾದಷ್ಟು ನೀರಿನ ಅಂಶ ಇರುತ್ತೆ ಅಲ್ವಾ, ಹಾಗೆಯೇ ನುಣ್ಣಕ್ಕೆ ಅಥವಾ ಸ್ವಲ್ಪ ತರಿ ತರಿ ಇರಲಿ, ಈ ರೀತಿಯಲ್ಲಿ ರುಬ್ಬಿ ಇಟ್ಕೊಳ್ಳಿ. ಇದೇನಪ್ಪ ಇದು ಇಷ್ಟು ಕಪ್ಪಾಗಿದೆ ಅಂತ ಅನ್ಕೋಬಿಡಿ. ಪುದೀನ ನೀವು ಕಟ್ ಮಾಡಿದ್ರೂ ಸಹ ಕಪ್ಪಾಗುತ್ತೆ. ಸೊ ಅದು ರುಬ್ಬಿರೋದಲ್ವ, ಸೊ ಲೈಟಾಗಿ ಬ್ರೌನಿಷ್ ಕಲರ್ ಆಗಿದೆ ಅದು. ಇವಾಗ ರಸಂ ಮಾಡೋದಕ್ಕೆ ಬೇರೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆಗ್ತಿದ್ದ ಹಾಗೆಯೇ ಇಂಗು, ಸಾಸಿವೆ ಮತ್ತು ಕರಿಬೇವನ್ನು ಸೇರಿಸಿ ಇದಕ್ಕೆ ರುಬ್ಕೊಂಡಿದ್ದಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಇದನ್ನು ರುಬ್ಕೊಂಡಿದ್ದ ತಕ್ಷಣವೇ ಮಾಡಿಬಿಡಿ, ತುಂಬ ಜಾಸ್ತಿ ಹೊತ್ತಿಟ್ಟಷ್ಟು ಸ್ವಲ್ಪ ಅದು ಪುದೀನ ರಿಯಾಕ್ಟ್ ಆಗಿ ಕಪ್ಪಾಗ್ತಾ ಬರುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಲೈಟಾಗಿ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡು ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಅದು ಫ್ರೈ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಟೊಮ್ಯಾಟೊ ಎಲ್ಲ ಹಾಕೋದು ಬೇಡ. ಹಾಗೆಯೇ ಇದಕ್ಕೆ ಈರುಳ್ಳಿ ಹಾಕೋ ಅವಶ್ಯಕತೆಯೂ ಇಲ್ಲ. ನಿಮಗೆ ಈರುಳ್ಳಿ ಫ್ಲೇವರ್ ಇಷ್ಟ ಆಗುತ್ತೆ ರಸಂನಲ್ಲಿ ಅಂತ ಅಂದರೆ ಒಗ್ಗರಣೆಗೆ ಒಂದು ಸ್ವಲ್ಪ ಒಂದು ಕಾಲು ಭಾಗ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬೋದು. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ. ಇವಾಗ ಖಾರಕ್ಕೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ಅದನ್ನು ಸಹ ಸೇರಿಸಿ ರುಚಿಗೆ ಉಪ್ಪು ಮತ್ತು ಒಂದು ಕಾಲು ಕಪ್ ಆಗುವಷ್ಟು ತೊಗರಿ ಬೇಳೆಗೆ ಸ್ವಲ್ಪ ಅರಿಶಿನ ನೀರು ಹಾಕಿ ನೀಟಾಗಿ ಬೇಯಿಸಿ ಕಡಿದು ಇಟ್ಕೊಂಡಿದ್ದೆ. ಕದಡಿರೋ ಅಂಥ ಬೇಳೆ ಮಿಶ್ರಣನ ಈ ರಸಮಿಗೆ ಹಾಕಿ, ರಸಮ್ ಅಂದ ತಕ್ಷಣ ಸ್ವಲ್ಪ ನೀರು ಹೆಚ್ಚಿಗೆನೇ ಹಾಕಬೇಕು, ಯಾಕೆಂದರೆ ಕನ್ಸಿಸ್ಟೆನ್ಸಿ ರಸಮ್ ಥರ ಬರಬೇಕು ಅಲ್ವಾ, ವಾಟ್ರಿ ಕನ್ಸಿಸ್ಟೆನ್ಸಿ. ಹಾಗಾಗಿ ಸೊ ಉಪ್ಪು ಒಂದು ಸಲ ಟೇಸ್ಟ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ ಇಲ್ಲಿ. ಇವಾಗ ಈ ರಸಮಲ್ಲಿರುವಂಥ ಈ ನೊರೆ ಅಂಶ ಎಲ್ಲ ಏನಿದೆಯಲ್ಲ ಅದು ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇನ್ನೇನು ಕೊನೆ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಮಾತ್ರ ಇದು ಕುದಿಸೋದು ಅಂತ ಟೈಮ್ನಲ್ಲಿ ಸ್ವಲ್ಪ ಪುದೀನ ಎಲೆ ಒಂದು 10ರಿಂದ 15 ಎಲೆ ಹಾಕ್ಕೊಳ್ಳಿ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಪುದೀನ ಫ್ಲೇವರ್ ಜಾಸ್ತಿ ಇಷ್ಟ ಆಗೋರ್ಗಂತೂ ಸಖತ್ ಟೇಸ್ಟಿಯಾಗಿರುತ್ತೆ ಈ ರಸಮು, ಹಾಗೆಯೇ ಕುಡಿಬೋದು.
ಹಾಗೆಯೇ ನೋಡಿ, ಇಲ್ಲಿ ಕೊನೆಯಲ್ಲಿ ನಾನು ಹೇಳ್ದ ಹಾಗೆ ಹುಳಿ ಅಂಶ ಯಾವುದಾದ್ರೂ ಹಾಕಬೇಕು. ಹಾಗಾಗಿ ನಾನಿಲ್ಲಿ ಹುರುಳಿಕಾಯಿ ರಸನ ಹಾಕ್ತಾಯಿದ್ದೀನಿ. ಹುರುಳಿಕಾಯಿ ರಸನೇ ಹಾಕಬೇಕು ಅಂತೇನಿಲ್ಲ, ನಿಂಬೆಹಣ್ಣಿನ ರಸನೂ ಸಹ ಹಾಕ್ಬೋದು. ಇಲ್ಲ ಎರಡೂ ಇಷ್ಟ ಆಗಲ್ಲ, ನಾವು ಹುಣಸೆ ರಸ ಹಾಕ್ತೀವಿ ಅಂದರೆ ಹುಣಸೆ ರಸನಾದರೂ ಸಹ ಹಾಕ್ಬೋದು. ಇವಾಗ ರಸಮ್ ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಬಿಸಿ ಬಿಸಿ ಅನ್ನದ ಜೊತೆಗಾದರೂ ಸರ್ವ್ ಮಾಡ್ಬೋದು, ಅಥವಾ ಈ ರಸಮ್ ಆ್ಯಸ್ ಎ ಆ್ಯಪಿಟೈಸರ್ ಸಹ ತಗೋಬೋದು. ಊಟಕ್ಕಿಂತ ಮುಂಚೆ ಸ್ವಲ್ಪ ಬಿಸಿ ಬಿಸಿ ರಸಮ್ ಕುಡಿದ್ರೆ ಗಂಟ್ಲೆಲ್ಲ ಹಿತ ಅಂತ ಅನಿಸುತ್ತೆ. ಮೆಣಸಿನ್ಕಾಯಿನ ಈ ರೀತಿ ಸೀಳೆನೇ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಈ ರಸಮ್ನ ಟ್ರೈ ಮಾಡಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರೀಲೇಬೇಡಿ. Thank you so much for watching. ಮತ್ತೆ ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.